ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ ಜ್ಞಾನಭವನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. 12 ರಾಶಿಯವರಿಗೆ ಶನಿ ಗೋಚಾರ ಫಲಾಫಲಗಳು. 1. ಮೇಷರಾಶಿ. ವೃತ್ತಿ ಜೀವನ. ಒಂಬತ್ತನೇ ಮನೆಯಲ್ಲಿ ಶನಿಯ ಸಾಗಣೆಯು ಲಾಭದಾಯಕವಾಗಬಹುದು. ಆದರೆ ಶನಿವಾರದಂದು ಎಚ್ಚರಿಕೆ ಅಗತ್ಯ. ನಿಮ್ಮ ಪರಿಶ್ರಮವನ್ನು ಗುರುತಿಸಲು ಸಮಯ ಬೇಕಾಗಬಹುದು. ವೈಯಕ್ತಿಕ ಜೀವನ. ವೈಯಕ್ತಿಕ ಜೀವನದಲ್ಲಿ ಭಿನ್ನಾಭಿಪ್ರಾಯಗಳು ಅಥವಾ ಅಸಮಾಧಾನಗಳು ಉಂಟಾಗಬಹುದು. ಸಂಬಂಧಗಳಲ್ಲಿ ಸಾಮರಸ್ಯ ಕಾಪಾಡಿಕೊಳ್ಳಲು ಸಮಯ ನೀಡಿ. ಆರ್ಥಿಕತೆ. ಹಣಕಾಸು ಸ್ಥಿರತೆ ಕಡಿಮೆಯಾಗಬಹುದು. ಖರ್ಚುಗಳು ಹೆಚ್ಚಾಗಬಹುದು. ಆದ್ದರಿಂದ ನಿರ್ವಹಣೆಯಲ್ಲಿ ಎಚ್ಚರಿಕೆಯಿಂದಿರಿ. ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ಒತ್ತಡ ಹೆಚ್ಚಾಗಬಹುದು. ಪರಿಶ್ರಮ ಮತ್ತು ಸಮಯ ನಿರ್ವಹಣೆಯಿಂದ ಯಶಸ್ಸು ಸಾಧ್ಯ. 2. ವೃಷಭರಾಶಿ. ವೃತ್ತಿ ಜೀವನ. ಹೊಸ ಉತ್ಸಾಹ ಮತ್ತು ಕಾರ್ಯಕ್ಷಮತೆ ಹೆಚ್ಚಾಗಬಹುದು. ಶನಿಯು ಉತ್ತಮ ತಂತ್ರಗಳ ಮೂಲಕ ಮುನ್ನಡೆಯಲು ಸಹಾಯ ಮಾಡಬಹುದು. ವೈಯಕ್ತಿಕ ಜೀವನ. ವೈಯಕ್ತಿಕ ಜೀವನದಲ್ಲಿ ಮನಸ್ಸು ಉಲ್ಲಾಸದಿಂದ ಕೂಡಿರುತ್ತದೆ. ಭಾವನಾತ್ಮಕ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಆದರೆ ನೀವು ಅವುಗಳನ್ನು ಸಮರ್ಥವಾಗಿ ನಿಭಾಯಿಸುವಿರಿ. ಆರ್ಥಿಕತೆ. ಹಣಕಾಸಿನ ಸ್ಥಿತಿ ಅಸ್ಥಿರವಾಗಬಹುದು. ಅನಗತ್ಯ ಖರ್ಚುಗಳನ್ನು ತಪ್ಪಿಸಲು ಪ್ರಯತ್ನಿಸಿ. ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಹೆಚ್ಚಿನ ಸಮಯ ಮತ್ತು ಶ್ರಮ ಬೇಕಾಗಬಹುದು. ಧೈರ್ಯ ಕಳೆದುಕೊಳ್ಳದೆ ಮುಂದುವರಿಯಿರಿ. 3. ಮಿಥುನ ರಾಶಿ. ವೃತ್ತಿಜೀವನ. ವೃತ್ತಿ ಕ್ಷೇತ್ರದಲ್ಲಿ ಹೆಚ್ಚಿನ ಪರಿಶ್ರಮ ಬೇಕಾಗಬಹುದು. ಅಧಿಕಾರ ಅಥವಾ ಕೆಲಸದ ಒತ್ತಡ ಹೆಚ್ಚಾಗಬಹುದು. ವೈಯಕ್ತಿಕ ಜೀವನ. ಕುಟುಂಬದ ವಿಷಯಗಳಲ್ಲಿ ಸಿದ್ಧತೆ ಮತ್ತು ಶಾಂತಿಯುತ ಚಿಂತನೆ ಅಗತ್ಯ. ಆರ್ಥಿಕತೆ. ಹಣಕಾಸು ಸ್ಥಿರವಾಗಿರುತ್ತದೆ. ಆದರೆ ಆಪ್ತರ ಮತ್ತು ತಾತ್ಕಾಲಿಕ ಖರ್ಚುಗಳನ್ನು ನಿಭಾಯಿಸಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳು ಸಾಧ್ಯ, ಆದರೆ ಹೆಚ್ಚಿನ ಪರಿಶ್ರಮ ಅಗತ್ಯ. 4. ಕರ್ಕಾಟಕ ರಾಶಿ. ವೃತ್ತಿ ಜೀವನ. ಯೋಗ್ಯತೆ ಮತ್ತು ಪರಿಶ್ರಮಕ್ಕೆ ಉನ್ನತ ಸ್ಥಾನ ಸಿಗಲು ಸಮಯ ಬೇಕಾಗಬಹುದು. ಕೆಲಸದ ಒತ್ತಡ ಹೆಚ್ಚಾಗಬಹುದು. ವೈಯಕ್ತಿಕ ಜೀವನ. ಸಂಬಂಧಗಳಲ್ಲಿ ಸಾಮರಸ್ಯ ಸಾಧಿಸಲು ಪ್ರಯತ್ನಿಸುವುದು ಅಗತ್ಯ. ಆರ್ಥಿಕತೆ. ಆರ್ಥಿಕ ಸ್ಥಿತಿಯಲ್ಲಿ ಸುಧಾರಣೆ ಇದ್ದರೂ ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ. ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಹೆಚ್ಚಿನ ಶ್ರದ್ಧೆ ಬೇಕಾಗುವುದು, ಆದರೆ ಶುಭ ಫಲಿತಾಂಶಗಳು ಸಾಧ್ಯ. 5. ಸಿಂಹರಾಶಿ. ವೃತ್ತಿ ಜೀವನ. ಹೊಸ ಅವಕಾಶಗಳು ಬರಬಹುದು, ಆದರೆ ಹೆಚ್ಚಿನ ಪ್ರಯತ್ನ ಅಗತ್ಯ. ವೈಯಕ್ತಿಕ ಜೀವನ. ಸಂಬಂಧದಲ್ಲಿ ಸ್ಥಿರತೆ ಇಲ್ಲದಿದ್ದರೆ ಹೆಚ್ಚಿನ ಗಮನ ನೀಡಿ. ಆರ್ಥಿಕತೆ. ಖರ್ಚುಗಳನ್ನು ನಿರ್ವಹಿಸುವುದರಿಂದ ಆರ್ಥಿಕ ಸ್ಥಿತಿ ಸುಧಾರಿಸಬಹುದು. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿನ ಸಮಸ್ಯೆಗಳಿಲ್ಲ. ಏಕಾಗ್ರತೆಯಿಂದ ಓದಿ. 6. ಕನ್ಯಾರಾಶಿ. ವೃತ್ತಿ ಜೀವನ. ವ್ಯಾಪಾರದಲ್ಲಿ ಬದಲಾವಣೆಗಳು ಉಂಟಾಗಬಹುದು. ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಿ. ವೈಯಕ್ತಿಕ ಜೀವನ. ಆತ್ಮವಿಶ್ವಾಸದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಭಾವನಾತ್ಮಕ ನಿರ್ವಹಣೆ ಅಗತ್ಯ. ಆರ್ಥಿಕತೆ. ಹಣಕಾಸಿನಲ್ಲಿ ಬದಲಾವಣೆಗಳನ್ನು ಮಾಡಿ ಆದಾಯ ಹೆಚ್ಚಿಸಲು ಪ್ರಯತ್ನಿಸಿ. ವಿದ್ಯಾರ್ಥಿಗಳು ಬೋಧನಾ ಮಾರ್ಗ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳನ್ನು ತಾಳ್ಮೆಯಿಂದ ಬೆಳೆಯಲು ಪ್ರೋತ್ಸಾಹಿಸಿ.
7. ತುಲಾರಾಶಿ. ವೃತ್ತಿ ಜೀವನ. ಹೊಸ ಯೋಜನೆಗಳಿಗೆ ಅವಕಾಶಗಳು ದೊರೆಯಬಹುದು. ನಿಮ್ಮ ಪರಿಶ್ರಮಕ್ಕೆ ನ್ಯಾಯಯುತ ಫಲ ಸಿಗುತ್ತದೆ. ವೈಯಕ್ತಿಕ ಜೀವನ. ಸಂಬಂಧಗಳಲ್ಲಿ ಆತ್ಮೀಯತೆ ಹೆಚ್ಚಾಗುವುದು, ಆದರೆ ಭಾವನಾತ್ಮಕ ಗೊಂದಲಗಳನ್ನು ಪರಿಹರಿಸಿ. ಆರ್ಥಿಕತೆ. ಹಣಕಾಸಿನಲ್ಲಿ ಸಮೃದ್ಧಿ ಕಾಣಬಹುದು, ಆದರೆ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ. ವಿದ್ಯಾರ್ಥಿಗಳು ಅರ್ಥಶಾಸ್ತ್ರ, ವಿಜ್ಞಾನದಂತಹ ವಿಷಯಗಳಿಗೆ ಹೆಚ್ಚಿನ ಗಮನ ನೀಡಿ. 8. ವೃಶ್ಚಿಕ ರಾಶಿ. ವೃತ್ತಿ ಜೀವನ. ಪ್ರಸ್ತುತ ಸಮಯದಲ್ಲಿ ಸಾಧನೆ ಕಡಿಮೆಯಾಗಬಹುದು, ಆದರೆ ಮುಂದಿನ ದಿನಗಳಲ್ಲಿ ಹೆಚ್ಚಾಗಬಹುದು. ವೈಯಕ್ತಿಕ ಜೀವನ. ಕುಟುಂಬದೊಂದಿಗೆ ಹೆಚ್ಚಿನ ಸಮಯ ಕಳೆಯಿರಿ. ವ್ಯಾಪಾರದಲ್ಲಿ ಹೊಸ ಯೋಜನೆಗಳನ್ನು ರೂಪಿಸಿ. ಆರ್ಥಿಕತೆ. ಹಣಕಾಸನ್ನು ಎಚ್ಚರಿಕೆಯಿಂದ ನಿರ್ವಹಿಸಿ. ಲಾಭಾಂಶವಿದ್ದರೂ ಖರ್ಚುಗಳನ್ನು ನಿಯಂತ್ರಿಸಿ. ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಹೆಚ್ಚಿನ ಶ್ರಮ ಬೇಕಾಗುವುದು. 9. ಧನುರಾಶಿ. ವೃತ್ತಿ ಜೀವನ. ವೈಯಕ್ತಿಕ ಪ್ರಗತಿಗೆ ಗಮನ ನೀಡಿ. ಜೀವನದ ಪ್ರಶ್ನೆಗಳಿಗೆ ಸ್ಪಷ್ಟ ಉತ್ತರ ಕಂಡುಕೊಳ್ಳಿ. ವೈಯಕ್ತಿಕ ಜೀವನ. ಸಂಬಂಧಗಳಿಗೆ ಗಮನ ನೀಡಿ. ಆರ್ಥಿಕತೆ. ಎಚ್ಚರಿಕೆಯಿಂದ ಹೂಡಿಕೆ ಮಾಡಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಚ್ಚಿನ ಪರಿಶ್ರಮ ಅಗತ್ಯ. 10. ಮಕರ ರಾಶಿ. ವೃತ್ತಿ ಜೀವನ. ನಿಮ್ಮ ಪರಿಶ್ರಮಕ್ಕೆ ಫಲ ಸಿಗಬಹುದು. ಹೊಸ ಅವಕಾಶಗಳನ್ನು ಬಳಸಿಕೊಳ್ಳಿ. ವೈಯಕ್ತಿಕ ಜೀವನ. ವೈಯಕ್ತಿಕ ಸಂಬಂಧಗಳಲ್ಲಿ ಕಠಿಣತೆಗಳು ಇರಬಹುದು, ಆದರೆ ಪರಿಹಾರ ಕಂಡುಕೊಳ್ಳಿ. ಆರ್ಥಿಕತೆ. ಹಣಕಾಸಿನಲ್ಲಿ ಬದಲಾವಣೆಗಳು ಉಂಟಾಗಬಹುದು, ನಿಯಂತ್ರಣವಿರಲಿ. ವಿದ್ಯಾರ್ಥಿಗಳು ಜೀವನದ ಪಾಠಗಳನ್ನು ಕಲಿಯುವ ಅವಕಾಶವಿದೆ. ಏಕಾಗ್ರತೆಯಿಂದಿರಿ. 11. ಕುಂಭರಾಶಿ. ವೃತ್ತಿ ಜೀವನ. ನಿಮ್ಮ ಕೆಲಸದಲ್ಲಿ ಸಾಮರ್ಥ್ಯ ಹೆಚ್ಚಾಗಬಹುದು. ಬದಲಾವಣೆಗಳಲ್ಲಿ ಯಶಸ್ಸು ಕಾಣಬಹುದು. ವೈಯಕ್ತಿಕ ಜೀವನ. ಸಂಬಂಧಗಳಲ್ಲಿ ಬಲವಾದ ಭಾವನೆಗಳನ್ನು ಪ್ರತಿಬಿಂಬಿಸಿ. ಆರ್ಥಿಕತೆ. ವ್ಯಾಪಾರದಲ್ಲಿ ಸಮಸ್ಯೆಗಳಿದ್ದರೂ ಲಾಭದ ಸಾಧ್ಯತೆ ಇದೆ. ವಿದ್ಯಾರ್ಥಿಗಳು ಅಧ್ಯಯನ ಸಂಬಂಧಿತ ಸಮಸ್ಯೆಗಳು ಕಡಿಮೆಯಾಗಬಹುದು. 12. ಮೀನರಾಶಿ. ವೃತ್ತಿ ಜೀವನ. ಪೂರ್ಣ ಪರಿಶ್ರಮದಿಂದ ಕಾರ್ಯಗಳನ್ನು ಪೂರ್ಣಗೊಳಿಸಲು ಸಿದ್ಧರಾಗಿರಿ. ವೈಯಕ್ತಿಕ ಜೀವನ. ಪ್ರೀತಿಯ ಜೀವನ ಉತ್ತಮವಾಗಿರುತ್ತದೆ. ಆರ್ಥಿಕತೆ. ಹಣಕಾಸಿನ ಸಮಸ್ಯೆಗಳಿಲ್ಲ, ಆದರೆ ಖರ್ಚುಗಳನ್ನು ನಿಯಂತ್ರಿಸಿ. ವಿದ್ಯಾರ್ಥಿಗಳು ಹೊಸ ಯೋಜನೆಗಳಿಗೆ ಅನುಕೂಲಕರ ಸಮಯ. ಧನ್ಯವಾದಗಳು.